कोई उरूज दे ना ज़वाल दे, मुझे सिर्फ इतना कमाल दे, मुझे अपनी राह में डाल दे कि ज़माना मेरी मिसाल दे। तेरी रहमतों का नुज़ूल हो, मुझे मेहनतों का सिला मिले, मुझे माल व ज़र की हवस नहीं, मुझे बस तू रिज़्क़ हलाल दे। मेरे ज़हन में तेरी फ़िक्र हो, मेरी सांस में तेरा ज़िक्र हो, मेरी ज़हन में तेरी फ़िक्र हो, मेरी सांस में तेरा ज़िक्र हो, तेरा खौफ मेरी निजात हो, सभी खौफ दिल से निकाल दे। तेरी बारगाह में ऐ खुदा मेरी रोज़ शब है यही दुआ, तेरी बारगाह में ऐ खुदा मेरी रोज़ शब है यही दुआ, तू रहीम है तू करीम है, तू रहीम है तू करीम है, मुझे मुश्किलों से निकाल दे, मुझे मुश्किल मुश्किलों से निकाल दे। आइए और एक मर्तबा कुछ सुनने और सुनाने से पहले हम सब के आका, हम सब के मौला, यतीमों के मावा, गरीबों के मलजा जनाब अहमद मुज्तबा मुहम्मद मुस्तफ़ा सल्लल्लाहु अलैहि वसल्लम के बारगाह में और एक मर्तबा झमझम के दर्जे पाक का नज़राना पेश कर लीजिए। अल्लाहुम्मा सल्ली अला सय्यिदना शफ़ीना हबीबना नबीना मौलाना मुहम्मद बारिक सल्लल्लाहु अलैहि वसल्लम वसल्लम अलैका या हबीबी या रसूल अल्लाह सल्लल्लाहु अलैहि वसल्लम। ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹನ ಲಾಖ್ ಲಾಖ್ ಶುಕ್ರ್ ಇದೆ. ಏಕೆಂದರೆ ಇದು ನಮ್ಮದು ನಾಲ್ಕನೇ ಅಂದರೆ ಐದನೇ ದರ್ಸೆ ಕುರಾನ್ ರಂಜಾನ್ ತಿಂಗಳಾಗಿದ್ದ ನಂತರ ನಡೆಯಾಕುಂತಿದೆ. ಹೋದ ಸಾರಿ ನಾವು ದರ್ಸೆ ಕುರಾನಲ್ಲಿ ಹೆಂಡತಿ ಗಂಡನಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು ಮತ್ತು ಗಂಡ ಹೆಂಡತಿನ ಬಗ್ಗೆ ಎಷ್ಟು ಕಾಳಜಿ ಮಾಡಬೇಕು, ಎಷ್ಟು ಹೆಂಡತಿ ಬಗ್ಗೆ ಚಿಂತೆ ಮಾಡಬೇಕು, ಪ್ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕೇಳಿದ್ವಿ. ಮತ್ತು ಅದರ ಒಳಗೆ ಕುರಾನ್ ಶರೀಫ್ನಲ್ಲಿ ಇನ್ನೊಂದು ಆಯತಿದೆ, ಗಂಡ ಹೆಂಡತಿನ ಬಗ್ಗೆನಿದೆ. ಹುನ್ನ ಲಿಬಾಸುಲ್ಲಕುಂ ವ ಅಂತುಂ ಲಿಬಾಸುಲ್ಲ ಹುನ್ನ, ಅಂದರೆ ಗಂಡ ಹೆಂಡತಿಗಾಗಿ ಲಿಬಾಸ್ ಅಂದರೆ ಬಟ್ಟೆ, ಲಿಬಾಸ್ ಅಂದರೆ ಗಂಡ ಹೆಂಡತಿಗಾಗಿ ಬಟ್ಟೆ ಇದ್ದಾನೆ ಮತ್ತು ಹೆಂಡತಿ ಗಂಡನಿಗಾಗಿ ಬಟ್ಟೆ ಇದೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಸ್ಜಿದ್ನಲ್ಲಿ ಹೇಳಕೊಂತಿದ್ದಾನೆ. ಈಗ ನಾವು ಮೈ ಮೇಲೆ ಬಟ್ಟೆ ಹಾಕೊಂತೀವಿ, ಈ ಬಟ್ಟೆ ನಮ್ಮ ದೇಹವನ್ನು ಮುಚ್ಚುತ್ತದೆ. ನಮ್ಮ ದೇಹ ಮೇಲೆ ಯಾವುದು ಕೆಟ್ಟತನ ಇದೆ, ಯಾವುದೇ ಗಾವಾಗಲಿ ಅಂತ ವಸ್ತು ಯಾವುದೇ ನಮ್ಮ ದೇಹ ಒಳಗಿಂದ ಇದು ಬಟ್ಟೆ ತೋರಿಸಂಗಿಲ್ಲ, ಅದು ಮುಚ್ಚುತ್ತದೆ ದೇಹವನ್ನು. ಅದೇ ರೀತಿ ಹೆಂಡತಿ ತನ್ನ ಗಂಡನಿಗಾಗಿ ಬಟ್ಟೆ ಇದೆ. ಗಂಡನ ಒಳಗೆ ಏನಾದರೆ ತಪ್ಪುಗಳನ್ನು ನೋಡಿದರೆ, ಕೆಟ್ಟಗಳನ್ನು ನೋಡಿದರೆ ಬೇರೆ ಯಾರಿಗೆ ಹೇಳಬಾರ್ದು.
ಇವತ್ತು ಭಾಳಷ್ಟು ಪ್ರಪಂಚದಲ್ಲಿ ಹೆಣ್ಮಕ್ಕಳು ಗಂಡ ಸ್ವಲ್ಪ ಏನಾದರೆ ಸಿಟ್ಟಿನಿಂದ ಮಾತಾಡಿದರೆ, ಬೈದಾದಿ ಬೈದಾಡಿದರೆ, ಸಿಟ್ಟಿನಿಂದ ಏನಾದರೂ ಬಾಯಿ ಮಾಡಿದರೆ ಅದು ಸಹಿಸ್ಕೊಂಡು ಸುಮ್ಮಿರೋದಿಲ್ಲ. ಹೋಗಿ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ತಾರ, ನನ್ನ ಗಂಡ ನನಗೆ ಇವತ್ತು ನಿನ್ನೆ ರಾತ್ರಿ ಈ ರೀತಿ ಮಾತಾಡಿದ್ದ, ಈ ರೀತಿ ಹೊಡಗೆ ಬಂದಿದ್ದ, ಹಂಗೆ ಮಾಡಿದ್ದ, ಹಿಂಗೆ ಮಾಡಿದ್ದ. ಆದರೆ ಕುರಾನ್ ಏನು ಹೇಳಕ್ ಕುಂತಿದೆ? ಹೆಂಡತಿ ತನ್ನ ಗಂಡನಿಗಾಗಿ ಬಟ್ಟೆ ಇದೆ. ಯಾವ ರೀತಿ ಒಂದು ದೇಹ ಮೇಲೆ ಬಟ್ಟೆ, ಆ ಬಟ್ಟೆ ದೇಹಕ್ಕೆ ಮುಚ್ಚುತ್ತದೆ, ಅದೇ ರೀತಿ ಹೆಂಡತಿ ತನ್ನ ಗಂಡನ ಎಲ್ಲ ಕೆಟ್ಟಗಳನ್ನು ಮುಚ್ಚಬೇಕು, ಗಂಡ ಹೆಂಡತಿನ ಎಲ್ಲ ಕೆಟ್ಟಗಳನ್ನು ಮುಚ್ಚಬೇಕು. ಈ ರೀತಿ ಕುರಾನಲ್ಲಿ ಜಿಕ್ರ ಬಂದಿದೆ. ठीक, ಭಾಳಷ್ಟು ಫಜಿಲತ್ ಗಂಡ ಹೆಂಡತಿನ ಬಗ್ಗೆ ನಾವು ಹೋದು ಸಾರಿ ದರ್ಸಿ ಕುರಾನಲ್ಲಿ ಕೇಳಿದ್ವಿ. ಗಂಡನ ಯಾವತ್ತು ಮಾತುಗಳನ್ನು ಹೆಂಡತಿ ಹಠವನ್ನು ಮಾಡಬಾರ್ದು. ಗಂಡ ಏನಾದರೆ ಹುಕ್ಮ ಕೊಟ್ಟಿದ್ರೆ, ಏನಾದರೆ ಹೇಳಿದರೆ ಮೊದಲಿಗೆ ಅದ್ರ ಮೇಲೆ ಪಾಲನೆ ಮಾಡಬೇಕು, ಅಡ್ಡವನ್ನು ಮಾತಾಡಬಾರ್ದು. ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ಏನಾದರೆ ಸಿಟ್ಟಾಗಿದ್ರೆ ಏನಂತಿದ್ರು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜರತ್ ಆಯಿಷಾಗೆ ಹೇಳ್ತಿದ್ರು, ಅಯ್ಯ ಆಯಿಷಾ, ನೀವು ಸಿಟ್ಟಾಗಿದ್ರೆ ನನಗೆ ಗೊತ್ತಾಗ್ತೈತಿ, ನೀವು ಖುಷಿನಲ್ಲಿ ಇದ್ದಿದ್ದ ನಂತರ, ನೀವು ಸಂತೋಷ ಇದ್ದಿದ್ದ ನಂತರ ನನಗೆ ಗೊತ್ತಾಗ್ತೈತಿ. ಯಾ ರಸೂಲಲ್ಲಾ, ನಿಮ್ಗೆ ಹೇಗೆ ಗೊತ್ತಾಗ್ತದೆ ಯಾ ರಸೂಲಲ್ಲಾ, ನೀವು ಹೇಗೆ ತಿಳ್ಕೊಂಡಿದ್ದೀರಿ ಯಾ ರಸೂಲಲ್ಲಾ ಅಂತ ಹಜರತ್ ಆಯಿಷಾ ಅವ್ರಿಗೆ ಕೇಳಿದ್ರು. ಕೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಯ್ಯ ಆಯಿಷಾ, ನೀನು ಏನಾದರೆ ಸಂತೋಷವನ್ನು ಇದ್ದಿದ್ರೆ ಏನ್ ಹೇಳ್ತೀಯಾ? ರಬ್ಬೆ ಮುಹಮ್ಮದಿನ ವಚನ, ರಬ್ಬೆ ಮುಹಮ್ಮದಿನ ವಚನ ಅಂತೂ ನೀ ಇದು ಮಾತನ್ನು ಹೇಳ್ತೀಯ. ನಾನು ಮುಹಮ್ಮದಿನ ಪರಮಾತ್ಮನ ವಚನ ತಗೊಂತೀನಿ ಅಂತೂ ಆಯಿಷಾ ನೀ ಸಂತೋಷ ಇದ್ದಿದ್ದ ನಂತರ ಈ ಮಾತು ಹೇಳ್ತೀಯ. ಅದೇ ಏನಾದ್ರೆ ಸಿಟ್ಟಿನಲ್ಲಿ ಇದ್ದಿದ ನಂತರ ರಬ್ಬೆ ಇಬ್ರಾಹೀಮಿನ ವಚನ ತಗೊಂತೀನಿ ನಾನು. ಇಷ್ಟು ಅವರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಹಜರತ್ ಆಯಿಷಾ ಸಿದ್ದಿಕ ರದಿಯಲ್ಲಾಹು ತಆಲಾ ಅನ್ಹಾ ಹೇಳಿದ್ರು, ಯಾ ರಸೂಲಲ್ಲಾ, ನೀವು ನಿಜ ಹೇಳಿದಿರಿ ಯಾ ರಸೂಲಲ್ಲಾ, ನಾನು ಸಿಟ್ಟು ಬಂದಿದ ನಂತರ ನಿಮ್ದು ಹೆಸರು ಅಷ್ಟೇ ಬಿಡ್ತೀನಿ ಯಾ ರಸೂಲಲ್ಲಾ, ನಾನು ಸಂತೋಷ ಪಡೆ ಪಡೆ ಪಡ್ಕೊಂಡಿದ ನಂತರ ನಿಮ್ಮ ಹೆಸರು ತಗೊಂತೀನಿ ಯಾ ರಸೂಲಲ್ಲಾ ಅಂತೂ ಹಜರತ್ ಆಯಿಷಾ ಸಿದ್ದಿಕಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಹೇಳಿದರು. ಮತ್ತು ನಾವು ಹೋದ ಸಾರಿ ಇಲ್ಲಿ ತನಕ ಕೇಳಿದ್ವಿ ಕೇಳಿದ್ವಿ ಹೆಂಡತಿ ಗಂಡನ್ಗಾಗಿ ಲೈಫ್ ಪಾರ್ಟ್ನರ್ ಸಾಯ ತನಕ ಗಂಡನ ಜೊತೆ ಇರಬೇಕು. ಯಾವುದೇ ತರಹ ಅದು ನೋವಾಗಲಿ, ಯಾವುದೇ ಕಷ್ಟ ಬರಲಿ, ಅದ್ರ ಮೇಲೆ ಸಹಿಸ್ಕೊಂಡು ತಾಳ್ಮೆ ಮಾಡ್ಕೊಂಡು ಹೋಗೋದು ಪ್ರಯತ್ನ ಮಾಡಬೇಕು. ಏಕೆಂದರೆ ಈಗಿನ ಪ್ರಪಂಚ ಹೇಗಿದೆ ಅಂದರೆ, ಮದುವೆ ಮಾಡ್ಕೊಂಡು ಹೋಗಿದ ನಂತರ ಏನಾದರೆ ಮನೆ ಒಳಗೆ ಕಷ್ಟ ತೊಂದರೆ ಬಂದಿದ್ದ ನಂತರ ನಾವು ಬಿಟ್ಟು ಬರೋದು ಪ್ರಯತ್ನ ಮಾಡಬಾರ್ದು. ನಮ್ಮ ಅಕ್ಕ ತಂಗಿರು ಹೆಣ್ಮಕ್ಳು ಬಿಟ್ಟು ಬರೋದು ಪ್ರಯತ್ನ ಮಾಡಬೇಕು. ಏಕೆಂದರೆ ನೀವು ನಿಮ್ಮ ತಂದೆ ತಾಯಿಯ ಮನೆ ಬಿಟ್ಟು ತನ್ನ ಗಂಡನ ಮನೆಗೆ ಹೋಗಿರ್ತೀರಿ. ನೀವು ಮದುವೆ ಆಗಿರ್ತೈತಿ, ಏನೇ ಕಬಿಲ್ತು ಗಂಡ ಏನಂದ್ರೆ ಮೂರು ಸಾರಿ ನಾನು ಒಪ್ಕೊಂತೀನಿ, ನಾನು ಕಬೂಲ್ ಮಾಡಿದ್ದೇನೆ, ನಾನು ಕಬೂಲ್ ಮಾಡಿದ್ದೇನೆ, ಅಲ್ಹಮ್ದುಲಿಲ್ಲಾಹ್ ನಾನು ಕಬೂಲ್ ಮಾಡಿ ಮೂರು ಸಾರಿ ಹೇಳಿ ಅಕ್ಕಿಗೆ ಮನೆಯಲ್ಲಿ ಕರ್ಕೊಂಡು ಹೋಗ್ತಾನ. ಇಲ್ಲಿ ನಿಮ್ಮ ತಾಯಿ ತಂದಿರ ಮನೆ ಏನ್ ತಿಳ್ಕೊತಾರ? ಗಂಡನ ಮನೆಯಲ್ಲಿ ಸುಖ ಆಗಿದ್ದಾಳ, ಗಂಡನ ಮನೆ ಜೀವನ ಮಾಡಕ್ ಕುಂತಿದ್ದಾಳ, ಎಷ್ಟು ವರ್ಷ ನನ್ನ ಮಗಳು ನನ್ನ ಮನೆ ಒಳಗಿತ್ತು ಜೀವನ ಮಾಡಕ್ ಕುಂತಿದ್ಲು, ನನ್ನ ಮಗಳು ನನ್ನ ಮನೆ ನನ್ನ ಮನೆ ಒಳಗೆ ಆಟ ಆಡ್ತಿದ್ಲು, ಇವತ್ತು ಗಂಡ ಮನೆಗೆ ಹೋಗಿದ್ದಾಳ. ಅಕ್ಕ ಪಕ್ಕದ ಮನೆಯವರು ಎಲ್ಲರೂ ಖುಷಿ ಪಡ್ಕೊಂತಾರ, ಗಂಡನ ಮನೆ ಒಳಗೆ ಜೀವನ ಮಾಡಕ್ಕಂತ ಹೇಳೋದು. ಅದೇ ಏನಾದ್ರೆ ಗಂಡ ಮನೆ ಹೋಗಿದ್ದ ನಂತರ ಎಲ್ಲಾರು ಒಂದು ಎಲ್ಲ ಮನೆ ಅಂತಿಲ್ಲ, ಒಬ್ಬೊಬ್ರು ಮನೆ ಇರ್ತಿರ್ತೈತಿ, ಕಷ್ಟಗಳು ತೊಂದರೆಗಳು ಸಮಸ್ಯೆಗಳು ಇರ್ತಾವು, ಗಂಡನಿಂದ ಬರ್ತಿರ್ತಾವು, ಮನಿಂದ ಅತ್ತಿನಿಂದ ಆಯಿತು ಮತ್ತು ಮಾವನಿಂದ ಆಯಿತು, ಅದು ಎಲ್ಲ ತೊಂದರೆಗಳು ಬರ್ತಿರ್ತಾವು. ಬಂದಿದ ನಂತರ ಅದ್ರ ಮೇಲೆ ಎಷ್ಟರಾಗ್ಲಿ ಸಾಧ್ಯ ಅಷ್ಟು ಸಹಿಸ್ಕೊಂಡು ತಾಳ್ಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗೋದು ಪ್ರಯತ್ನ ಮಾಡಬೇಕು. ಅದೇ ಏನಾದ್ರೆ ಹುಡುಗಿ ಹೆಂಡತಿ ಇಲ್ಲ ನಾನು ಮನೇಲಿ ಇರಂಗಿಲ್ಲ, ಮನೆ ಬಿಟ್ಟು ಹೋಗ್ತೀನಿ, ಗಂಡ ಇಲ್ಲಮ್ಮ ನಾನು ನನ್ನ ತಾಯಿ ತಂದೆ ಕಡೆ ನಾನು ಇರ್ತೀನಿ, ನೀನು ಹೋಗಿ ನೀವು ಹೋಗ್ಬೇಕಂದ್ರೆ ನೀನು ಹೋಗ್ಬಿಡು. ಎಷ್ಟು ವರ್ಷ ಹೋಗ್ತಾಳಾಕಿ? ಹೋಗಿದ್ರೆ ನೀನು ಎಷ್ಟು ವರ್ಷ ಇರಬಹುದು ತಾಯಿ ತಂದೆ ಮನೆಯೊಳಗೆ? ಏಕೆಂದ್ರೆ ಗಂಡನಿಂದ ಏನು ಸುಖ ಸಿಗುತ್ತದೆ ಅದು ತಂದೆನಿಂದ ಸಿಗೋದಿಲ್ಲ, ಅದು ತಾಯಿನಿಂದ ಸಿಗೋದಿಲ್ಲ, ಅದು ತಮ್ಮನಿಂದ ಸಿಗೋದಿಲ್ಲ, ಅದು ಮಾವನಿಂದ ಸಿಗೋದಿಲ್ಲ, ಹಾ ಅದು ಚಿಕ್ಕಪ್ಪ ಜಿನ್ನಂದ ಸಿಗೋದಿಲ್ಲ, ಅದು ಗಂಡನಿಂದನೇ ಅಷ್ಟೇ ಸಿಗುತ್ತದೆ ಸುಖ. ಆ ಸುಖ ಬೇಕಂದ್ರೆ ಗಂಡನ ಮನೆಗೆ ಬರಲೇಬೇಕು ಆಕಿ, ಇವತ್ತು ನಾಳೆ ಮನ್ ಗಂಡನ ಮನೆಗೆ ಬರಲೇಬೇಕು. ಅದಕ್ಕೆ ಹೋಗಿದ್ರೆ ಈ ನೀವು ಏನಾದ್ರೆ ಬೇಜಾರ ಮಾಡ್ಕೊಂಡು ನೀವು ಮನೆ ಬಿಟ್ಟು ಹೋಗ್ತೀರಾ, ಹೋಗಿದ ನಂತರ ಮನೆ ಒಳಗೆ ಒಂದು ವಾರ ಇಲ್ಲಾಂದ್ರೆ ಇಪ್ಪತ್ತು ದಿನ ಮೂವತ್ತು ದಿನ ಒಂದು ತಿಂಗಳ ಇದ್ರೆ ತಿಳ್ಕೊರಿ ನೀವು, ಒಂದು ತಿಂಗಳ ತನಕ ಎಲ್ಲಾರು ಸುಮ್ಮಿರ್ತಾರ. ಇವತ್ತಿನ ನಾಳೆ ಹೋಗ್ತಾರೆ, ಒಂದ್ ತಿಂಗಳ ಆರಾಮಾಗಿ ಬಂದು ಒಂದ್ ತಿಂಗಳಾಗಿದ ನಂತರ ಇಬ್ರು ಒಬ್ರಲ್ಲ ಅಕ್ಕಪಕ್ಕದವ್ರು ನಾಲ್ಕು ಮನೆ ಎಲ್ಲಾರು ಮಾತಾಡ್ತಾರ, ಏನದು ಬಂದ್ಬಿಟ್ಟಿರ್ತಾಳ ಆಕಿ, ಯಾವಾಗ ಹೋಗೋದು, ಹಾ ಗಂಡನ ಮನೆ ಬಿಟ್ಟು ಯಾರಾದ್ರೂ ಮನೆಗೆ ಬರ್ತಾರ, ತಾಯಿ ತಂದೆ ಮನೆ ಬಿಟ್ಟು ಅಲ್ಲಿ ಹೋಗಿ ಅಲ್ಲಿ ಗಂಡನ ಜೋಪಾನ ಮಾಡಬೇಕು, ಗಂಡನ ಸೇವೆ ಮಾಡಬೇಕು, ಅದು ಬಿಟ್ಟು ಇಲ್ಲಿ ಇಲ್ಲಿ ಎದಕ್ಕೆ ಬಂದಿದ್ದಾಳಕಿ, ಎಲ್ಲಾರು ಬೈತಿರ್ತಾರ. ಅದು ಸಮಸ್ಯೆ ಆ ಬಂದಿರೋ ಹುಡುಗಿಗೆ ಏನಾಗೋದಿಲ್ಲ, ತಾಯಿ ತಂದೆಗೇನು ಆಗ್ತೈತಿ. ನಾವು ಎಷ್ಟು ಇಚ್ಛೆ ಇಟ್ಕೊಂಡು ನಾವು ಎಷ್ಟು ಸಂತೋಷದಿಂದ ನಾವು ನನ್ನ ಮಗಳಿಗೆ ನಾನು ಕಳಿಸಿದ್ಯಾ, ನನ್ನ ಮಗಳು ನೋಡಿದ್ರೆ ಸಹಿಸ್ಕೊಳಕ್ಕೆ ಇವತ್ತು ಶಕ್ತಿ ಇಲ್ಲ ನನ್ನ ಮನಗ ನನ್ನ ಮಗಳಿನ ಒಳಗೆ. ಬೇಜಾರು ಮಾಡ್ಕೊಂಡು ಸಿಟ್ಟಿನಿಂದ ಮನೆ ಬಿಟ್ಟು ಬಂದಿದ್ದಾಳೆ ನನ್ನ ಮಗಳು. ತಾಯಿ ತಂದೆ ಅಳ್ ಅಳ್ತಾ ಇರ್ತಾರ, ಬೇಜಾರು ಮಾಡ್ಕೊಡ್ತಿರ್ತಾರ ಅವರು, ನಾನು ಎಂಥದ್ದು ಮಾಡಿಬಿಟ್ಟಿಲ್ಲ, ನನ್ನ ಮಗಳು ಸಹಿಸ್ಕೊಂಡು ಇರಬೇಕಾಗಿತ್ತು. ನಾನು ಭಾಳಷ್ಟು ಅಕ್ಕ ತಂಗಿರಿಗೆ ನೋಡಿದ್ದೀನಿ, ಭಾಳಷ್ಟು ಹೇಳ್ತಿರ್ತಾರ ಹಜರತರು, ನನ್ನ ಗಂಡ ನನಗೆ ಸರಿಯಾಗಿ ಮಾತಾಡಂಗಿಲ್ಲ, ನನ್ನ ಗಂಡ ನನಗೆ ಸರಿಯಾಗಿ ಜೋಪಾನ ಮಾಡಂಗಿಲ್ಲ, ಸರಿಯಾಗಿ ನನಗೆ ನೋಡಂಗಿಲ್ಲ. ಆದರೆ ಹಜರತ್ ನನ್ನ ತಾಯಿ ತಂದಿರು ಇಂಥದ್ದು ಮನೆಗೆ ಕಳಿಸ್ಬಿಟ್ಟಿದಾರ, ಏನು ಮಾಡಬೇಕು? ಹೊಳ್ಳಿ ಹೋಗಿದ್ರೆ ಏನು ಗೌರವ ಮರ್ಯಾದೆ ಇರಂಗಿಲ್ಲ, ಇಲ್ಲಿದ್ದರೆ ಇದಿದೆ, ಆದರೆ ಕಳಿಸ್ಬಿಟ್ಟಿದಾರ, ಸಾಯ ತನಕ ಇರಲೇಬೇಕು ನಾವು ಅಂತೂ ಬಹಳಷ್ಟು ಅಕ್ಕ ತಂಗಿಯರು ಸಹಿಸ್ಕೊಂಡು ಜೀವನ ಮಾಡ್ಕೊಂಡು ಹೊಂಟಿದಾರ. ಅವರು ಸಹಿಸ್ಕೊಂಡು ಹೊಂಟಿದಾರ ತಾಳ್ಮೆ ಮಾಡ್ಕೊಂಡು. ಆದ್ರೆ ಯಾರು ಹೊಳ್ಳಿ ಬಂದ್ರು ಅವ್ರ ಜೀವನನೇ ಸರ್ವನಾಶ ಇದೆ, ಸರ್ವನಾಶ ಇದೆ. ಇದು ನಮ್ಮ ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕು. ಹಜರತೆ ಫಾತಿಮತು ಜಹರಾ ರದಿ ಅಲ್ಲಾಹು ತಆಲಾ ಅನ್ಹಾರಿಗೆ ಮದುವೆ ಮಾಡಿ ಕೊಡೋದು ಮುಂಚೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಮಗಳಿಗೆ ಹೇಳಿದ್ರು, ಐ ಫಾತಿಮಾ, ನಾನು ಇಂಥದ್ದು ಮನೆಯಲ್ಲಿ ಕೊಟ್ಟು ಕಳ್ಸ್ತಾ ಇದ್ದೀನಿ, ಅಲಿಯವ್ರದ್ದು ಮನಿ ಇಲ್ಲ. ಹಜರತೆ ಅಲಿಯವರು ಒಂದು ಜೋಪಡಿಯಲ್ಲಿ ಇರ್ತಿದ್ರು. ಹಜರತೆ ಅಲಿಯರು ಐ ಹಜರತೆ ಅಲಿ ಕಡೆ ಸರಿಯಾಗಿ ಮನಿ ಇಲ್ಲ, ಇರಾಕ್ ಸರಿಯಾಗಿ ಜಾಗ ಇಲ್ಲ. ಐ ಫಾತಿಮಾ, ಗಂಡನ ಮನೆಯೊಳಗೆ ಏನಾದ್ರೆ ತೊಂದರೆ ಕಷ್ಟ ಬಂದಿದ್ರೆ ನೀ ತಾಳ್ಮೆ ಮಾಡ್ಕೊಂಡು ಸಹಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗು ಐ ಫಾತಿಮಾ, ಹೊಳ್ಳಿ ನನ್ನ ಮನೆಗೆ ಬರಬೇಡ, ನಿನ್ನ ಗಂಡನಿ ಸೇವೆ ಮಾಡು ಐ ಫಾತಿಮಾ, ನಿನ್ನ ಗಂಡನಿಗೆ ಬಿಟ್ಟು ನೀ ಬರಕ್ ಹೋಗ್ಬೇಡ.
ಏಕೆಂದ್ರೆ ನಿನ್ನ ಮ್ಯಾಲೆ ನಂಬಿಕೆ ಇಟ್ಕೊಂತಾನ ಗಂಡ, ಈಕೆ ನನ್ನ ಹೆಂಡತಿ, ಏನಾದ್ರೆ ದುಃಖ ಬರ್ಲಿ ಕಷ್ಟ ಬರ್ಲಿ ಬಂದು ಹೆಂಡತಿ ಕಡೆ ಹೇಳ್ತಾನ ಅವ, ತಾಯಿ ತಂದೆ ಕಡೆ ಹೇಳಂಗಿಲ್ಲ, ಹೆಂಡತಿ ಕಡೆ ಬಂದು ಹೇಳ್ತಾನ. ಏಕೆಂದ್ರೆ ಲೈಫ್ ಪಾರ್ಟ್ನರ್ ಅವರು, ಜೊತೆಗಿರ್ತಾರ ಅವರು, ಲೈಫ್ ಪಾರ್ಟ್ನರ್ ಅವರು. ಹೀಗೆ ಈ ರೀತಿ ಯಾವತ್ತು ಏನಾದ್ರೆ ಮನೆ ಒಳಗೆ ಸಮಸ್ಯೆಗಳು ಬಂದಿದ್ರೆ ಯಾವತ್ತು ಮನೆ ಬಿಟ್ಟು ಹೋಗೋದು ನಾವು ಪ್ರಯತ್ನ ಮಾಡಬಾರ್ದು. ಎಷ್ಟರಾಗ್ಲಿ ಬಂದಿದ್ದೀವಪ್ಪ, ನಮ್ಮ ಸಾವು ಇಲ್ಲೇ ಇದೆ ಅಂದ್ರೆ ನಾವು ಸಾಯ ತನಕ ನಾವು ನಾವು ಗಂಡನ ಮನೆಯೊಳಗಿದ್ದು ಜೀವನ ಮಾಡೋ ಪ್ರಯತ್ನ ಮಾಡಬೇಕು. ಮತ್ತು ಇನ್ನೊಂದು ಬಹಳಷ್ಟು ಅಕ್ಕ ತಂಗಿರು ಏನ್ ಮಾಡ್ತಾರೆ ಅಂದ್ರೆ, ಮದುವೆ ಆಗಿದ್ದ ನಂತರ ನನ್ನ ಅತ್ತಿನಿಂದ ನನಗೆ ಸರಿಯಾಗಿ ಆಗ ಕುಂತಿಲ್ಲ, ನಾನು ಮನೆ ಬಿಟ್ಟು ಹೋಗ್ಬೇಕು, ಗಂಡನ್ಗೆ ತಗೊಂಡು ನಾನು ಬೇರೆ ಮನೆಗೆ ಹೋಗ್ಬೇಕು. ಅಲ್ಲಾಹು ಅಕ್ಬರ್. ಈ ರೀತಿ ಬಹಳಷ್ಟು ಮದುವೆ ಆಗಿದ್ದ ನಂತರ ಗಂಡನಿಗೆ ಹೇಳಿ ಕರ್ಕೊಂಡು ಹೋಗಿರೋ ಪ್ರಯತ್ನ ಮಾಡ್ತಿರ್ತಾರ. ಹೇಳ್ತಿರ್ತಾರೆ ಏನಂತ, ನೀವು ಮೂರು ಮಂದಿ ಅಣ್ಣ ತಮ್ಮರು, ನಾಲ್ಕು ಮಂದಿ ಅಣ್ಣ ತಮ್ಮರು, ನಿಮ್ ಜೊತೆ ನಾನು ಹೇಗಿರ್ಬೇಕು, ಸರಿಯಾಗಿ ಆಗುಂತಿಲ್ಲ, ನಾನು ಮನೆ ಬಿಟ್ಟು ಹೋಗ್ಬೇಕು. ಆದ್ರೆ ಅಂಥದ್ದು ಮನೆ ಒಳಗೆ ಯಾವತ್ತು ಸುಖ ಇರೋದ್ ಪ್ರಯತ್ನ ಮಾಡಿ. ಜಾಯಿಂಟ್ ಜಾಯಿಂಟ್ ಫ್ಯಾಮಿಲಿ ಅಂತಾರಲ್ಲ, ಆ ಫ್ಯಾಮಿಲಿ ಒಳಗೆ ಭಾಳ ಸುಖ ಇರ್ತೈತಿ. ಅದು ನಡಸ್ಕೊಂಡು ಹೋಗೋದು ನಮ್ಮ ಒಳಗೆ ಇರ್ಬೇಕು, ಏನು ನಮ್ಮ ಒಳಗೆ ಇರ್ಬೇಕು, ತಾಳ್ಮೆಯಿಂದ ಏನದು. ಠೀಕ್, ಒಬ್ಬೊಬ್ರು ಇರಂಗಿಲ್ಲ. ದೊಡ್ಡ ತಮ್ಮನ ಹೆಂಡತಿ ಏನಿದೆ, ಸಣ್ಣ ತಮ್ಮನ ಹೆಂಡತಿಗೆ ಸರಿಯಾಗಿ ಕೆಪಾಸಿಟಿ ಆಗಂಗಿಲ್ಲ, ಅವ್ರವ್ರಿಗೆ ಆಗಿ ಬರಂಗಿಲ್ಲ ಒಬ್ಬೊಬ್ರಿಗೆ. ಹಾ, ಇವರು ನಮಾಜಿಯವರು, ಅವರು ಬೇನಮಾಜಿಯರು, ಅವರು ದುವಾ ಮಾಡೋರು, ಇವರು ಹಾಡಾಡೋರು, ಹಿಂಗಿಂಗ್ ಒಬ್ಬರು ಇರ್ತಾ ಇರ್ತಾರೆ. ಠೀಕ್, ಆದ್ರೆ ಅತಿ ಜಾಸ್ತಿ ಊರಾಗಿದ್ರೆ ಏನು ಮಾಡಕ್ ಬರಂಗಿಲ್ಲ. ಆದ್ರೆ ಸ್ವಲ್ಪ ಅಂತದ್ ಅಕ್ಕ ತಂಗಿರು ತಾಯಿ ತಂದೆ ಬಗ್ಗೆ ಯೋಚನೆ ಮಾಡಬೇಕು.